ಈ ರೀತಿ ನಾಡಿನೆಲ್ಲೆಡೆ ಹೊಸ ವರ್ಷದ ಸಂಭ್ರಮ ಮನೆ ಮಾಡಿದೆ. ಅದರಲ್ಲೂ ಹೊಸ ವರ್ಷದ ಮೊದಲ ದಿನ ಇಂದು ದೇಗುಲಗಳಿಗೆ ಜನ ಭೇಟಿ ಕೊಡ್ತಾ ಇದ್ದಾರೆ. ಬೆಂಗಳೂರಿನ ದೇಗುಲಗಳಲ್ಲೂ ಹೊಸ ವರ್ಷದ ಸಂಭ್ರಮ ಎದ್ದು ಕಾಣ್ತಾ ಇದೆ. ಕಾಡು ಮಲ್ಲೇಶ್ವರ ದೇವಾಲಯಕ್ಕೆ, ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಕಾಡು ಮಲ್ಲೇಶ್ವರ ದೇವಾಲಯಕ್ಕೆ ಭಕ್ತರ ದಂಡೆ ಹರಿದು ಬಂದಿದೆ. ಬೆಳಗಿನಿಂದಲೇ ದೇವರ ದರ್ಶನಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಸೋಮವಾರ ವರ್ಷದ ಆರಂಭ, ಸೋಮವಾರದಲ್ಲಿ ಶಿವನ ದೇಗುಲಗಳಿಗೆ ಭಕ್ತರ ಆಗಮನವಾಗುತ್ತೆ. ಅದರಲ್ಲೂ ಜನವರಿ ಒಂದು ಹೊಸ ವರ್ಷದ ಮೊದಲ ದಿನ ಅಂತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಿದ್ದಾರೆ ದೇವಸ್ಥಾನಕ್ಕೆ. ಕಾಡು ಮಲ್ಲೇಶ್ವರ ದೇವಾಲಯಕ್ಕೆ ಭಕ್ತರ ದಂಡು. ಎಸ್, ಕಾಡು ಮಲ್ಲೇಶ್ವರ ದೇಗುಲದ ಚಿತ್ರಣ ನಾವೀಗ ನೋಡ್ತಾ ಇರುವಂಥದ್ದು. ಇಡೀ ವರ್ಷ ಖುಷಿ ಸಂತೋಷ ಮನೆ ಮಾಡಲಿ, ಎಲ್ರಿಗೂ ಒಳಿತಾಗ್ಲಿ ಅಂತ ಬೇಡ್ಕೊಡೋದಕ್ಕೆ ಜನ ದೇವರ ಮೊರೆ ಹೋಗಿದ್ದಾರೆ. ಅದರಲ್ಲೂ ಸೋಮವಾರ ಬೇರೆ, ಹಾಗಾಗಿ ಶಿವ ದೇಗುಲಕ್ಕೆ ಭಕ್ತರ ಆಗಮನ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಹೊಸ ವರ್ಷದ ಮೊದಲ ದಿನವಾದ ಹಿನ್ನೆಲೆ ದೇವಸ್ಥಾನಗಳಿಗೆ ಜನ ಈ ರೀತಿ ಭಾರಿ ಸಂಖ್ಯೆಯಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಕಾಡು ಮಲ್ಲೇಶ್ವರ ದೇಗುಲ ಹೊಸ ವರ್ಷದ ಮೊದಲ ದಿನ. ಎಸ್, ಕಾಡು ಮಲ್ಲೇಶ್ವರ ದೇಗುಲದಿಂದ ನಮ್ಮ ರಿಪೋರ್ಟರ್ ವಿದ್ಯಾ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಹೊಸ ವರ್ಷದ ಶುಭಾಶಯಗಳು ತಮಗೆ. ದೇಗುಲದಲ್ಲಿ ಯಾವ ರೀತಿ ಸಂಭ್ರಮ ಕಂಡು ಬರ್ತಾ ಇದೆ? ಯಾಕಂದ್ರೆ ವರ್ಷಾಚರಣೆಯ ಮೊದಲ ದಿನ ಅಂತ ಆದಾಗ ಅದರಲ್ಲೂ ಸೋಮವಾರ ಬಂದಿದೆ, ಹಾಗಾಗಿ ಶಿವಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದಾರಾ ಅಂತ.
ಖಂಡಿತವಾಗ್ಲೂ ಪ್ರತಿಮಾ, ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ನಾಡಿನೆಲ್ಲೆಡೆ ಹೊಸ ವರ್ಷವನ್ನ ಸಂಭ್ರಮಾಚರಣೆಯಿಂದ ಆಚರಣೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಕಡೆ ನಿನ್ನೆ ಮೂವತ್ತೊಂದನೇ ತಾರೀಕು ಸಾಕಷ್ಟು ಜನ ಪಾರ್ಟಿಯನ್ನ ಮಾಡುವ ಮೂಲಕ ಹೊಸ ವರ್ಷವನ್ನ welcome ಮಾಡಿದ್ರು. ಅದರ ಜೊತೆಗೆ ಇವತ್ತು ಮೊದಲನೆಯ ದಿನ ದೇವರ ಮೊರೆಗೆ ಸಾಕಷ್ಟು ಜನ ಬರ್ತಾ ಇರುವಂತದ್ದು. ಭಕ್ತಗಣ ಸಾಕಷ್ಟು ಜನ ಈಗ ಆಲ್ರೆಡಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಸದ್ಯ ನಾನೀಗ ಮಲ್ಲೇಶ್ವರಂನಲ್ಲಿರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದ ಚಿತ್ರಣವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವತ್ತು ಸೋಮವಾರ ಕೂಡ ಹೌದು, ಹೊಸ ವರ್ಷದ ಮೊದಲನೇ ದಿನ ಸೋಮವಾರ ಬಂದಿರೋದ್ರಿಂದ ಸಾಕಷ್ಟು ಜನ ಶಿವನ ಭಕ್ತರು ದೇವಸ್ಥಾನಗಳಿಗೆ ಬರ್ತಾ ಇರುವಂತದ್ದು. ಶಿವನ ದೇವಸ್ಥಾನಗಳಿಗೆ ಬಂದು ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಬೆಳ್ಳಂಬೆಳಗ್ಗೆ ಐದು ಮೂವತ್ತಕ್ಕೆ ದೇವರಿಗೆ ವಿಶೇಷವಾದಂತಹ ಅಲಂಕಾರದ ಜೊತೆಗೆ ವಿಶೇಷವಾಗಿ ರುದ್ರಾಭಿಷೇಕ ಇರಬಹುದು, ಪಂಚಾಮೃತ ಪಂಚಾಮೃತ ಅಭಿಷೇಕವನ್ನ ಈಗ ಆಲ್ರೆಡಿ ನೆರವೇರಿಸಿರುವಂತದ್ದು. ಸೊ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಈಗ ಆಲ್ರೆಡಿ ದೇವಸ್ಥಾನಕ್ಕೆ ಬಂದು ಈ ವರ್ಷ ಪೂರ್ತಿ ಎಲ್ಲವೂ ಕೂಡ ಸುಗಮವಾಗಿ ನಡೀಲಿ, ಅದರ ಜೊತೆಗೆ ಈ ವರ್ಷದಲ್ಲಿ ಎಲ್ಲರಿಗೂ ಕೂಡ ಒಳಿತು ಮಾಡಲಿ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಈಗ ಆಲ್ರೆಡಿ ದೇವರ ಮೊರೆ ಹೋಗ್ತಾ ಇರುವಂತದ್ದು. ಸದ್ಯ ಭಕ್ತಾದಿಗಳಿದ್ದಾರೆ, ಅವ್ರನ್ನೇ ನಾನು ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ಹೊಸ ವರ್ಷದ ಶುಭಾಶಯ. ಮೊದಲನೇ ದಿನ ದೇವಸ್ಥಾನಕ್ಕೆ ಬಂದಿದ್ದೀರಾ, ಏನ್ ಕೇಳ್ಕೊಳ್ತಾ ಇದ್ದೀರಾ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಡಲಿ ಅಂತ ಕೇಳ್ಕೊತೀನಿ.
ಮೇಡಮ್, ಇವತ್ತು ಸೋಮವಾರ ಹೊಸ ವರ್ಷ ಬಂದಿರುವಂಥದ್ದು, ಶಿವನ ದೇವಸ್ಥಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ.
ಅದೇ ಹೊಸ ವರ್ಷ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಪ್ರತಿ ವರ್ಷ ಫುಲ್ ಎಲ್ಲ ಎಲ್ಲ ಚೆನ್ನಾಗಿರಲಿ, ಎಲ್ಲ ನಾಡಿನ ಜನತೆಗೆಲ್ಲ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಅಂದ್ಕೊಂಡು ದೇವ್ರ ಹತ್ರ ಪ್ರೇ.
ನಾಡಿನ ಜನತೆಗೆ ಸುಖ ಶಾಂತಿ ನೆಮ್ಮದಿಯನ್ನ ಕೊಡ್ಲಿ ಅನ್ನುವಂಥ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಬೇಡ್ಕೊಳ್ತಾ ಇದೀವಿ ಅಂತ ಹೇಳಿದ್ರು. ಇಲ್ಲಿ ಇನ್ನೊಂದಷ್ಟು ಜನ ಇದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತೀನಿ. ಮೇಡಮ್, ಇವತ್ತು ಹೊಸ ವರ್ಷದ ಸಂಭ್ರಮ ಮೊದಲನೇ ದಿನ, ಏನ್ ಹೇಳ್ತೀರಾ?
ಚೆನ್ನಾಗಿರಲಿ ಅಂದರೆ ಎಲ್ಲರೂ ಚೆನ್ನಾಗಿರಲಿ ಅಂತ ಬೇಡ್ಕೊತೀವಿ.
Thank you madam. ಹೊಸ ವರ್ಷ ಏನ್ ಹೇಳ್ತೀರಾ ಮೇಡಮ್? ದೇವಸ್ಥಾನಕ್ಕೆ ಬಂದಿದ್ದೀರಿ,
ನಾಡಿನ ಜನತೆಗೆ ಎಲ್ಲರಿಗೂ ಶಿವ ಆಯುಸ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀವಿ. ಎಲ್ಲರೂ ಆರೋಗ್ಯವಾಗಿರ್ಬೇಕು, ಎಲ್ಲರೂ ಚೆನ್ನಾಗಿ.
ನೀವೇನ್ ಕೇಳ್ಕೊಳ್ತೀರಾ ಮೇಡಮ್? ದೇವಸ್ಥಾನಕ್ಕೆ ಬಂದಿದ್ದೀರಾ ಹೊಸ ವರ್ಷದ ಮೊದಲನೇ ದಿನ ಇವತ್ತು,
ಎಲ್ರಿಗೂ ಒಳ್ಳೇದಾಗಲಿ, ಥಿಂಕ್ ಪಾಸಿಟಿವ್. ಎಲ್ಲ ವಯಸ್ಸಾದವರು ಅಷ್ಟೇ, ಮಕ್ಕಳು ಅಷ್ಟೇ, ಎಲ್ಲ ಆರೋಗ್ಯವಾಗಿ ಚೆನ್ನಾಗಿರಲಿ.
ನೀವೇನ್ ಕೇಳ್ಕೊಳ್ತೀರಾ ದೇವಸ್ಥಾನಕ್ಕೆ ಬಂದಿದ್ದೀರಿ?
ಒಳ್ಳೆ ಎಜುಕೇಷನ್ ಸಿಗಲಿ ಅಂತ ಕೇಳ್ಕೊತೀವಿ. ಮತ್ತು ಹೊಸ ರೆಸಲ್ಯೂಷನ್ಸ್ ಏನಾದರೂ ಇದ್ದರೆ ಎಲ್ಲ ಒಳ್ಳೆಯದಾಗಲಿ ಅಂತ.
ಪ್ರತಿ ವರ್ಷ ಕೂಡ ಸಾಕಷ್ಟು ಜನ ರೆಸೊಲ್ಯೂಷನ್ಸ್ ಅನ್ನ ಇಟ್ಕೊಳ್ತಾರೆ, ನಾವು ಇದನ್ನ ಮಾಡಬೇಕು ಅಂತ. ನೀವೇನ್ ಇಟ್ಕೊಂಡಿದ್ದೀರಾ ಈ ವರ್ಷದಲ್ಲಿ? ನಿಮ್ಮ ಲಿಸ್ಟ್ ಏನಿದೆ?
ಸ್ಟೇ ಫಿಟ್, ನಾನೆಲ್ಲ stay fit, stay healthy. ನಮ್ಮ ಹೆಲ್ತ್ನ ಕಾನ್ಸ್ಟೆಂಟಾಗಿ ಚೆನ್ನಾಗಿ ಇಟ್ಕೋಬೇಕು.
ಸೊ ನೋಡಿದ್ರಲ್ಲ ಪ್ರತಿಮಾ, ಸಾಕಷ್ಟು ಜನ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಆರೋಗ್ಯವಾಗಿ ಎಲ್ಲರೂ ಕೂಡ ಇರಬೇಕು ಅನ್ನುವಂಥ ನಿಟ್ಟಿನಲ್ಲೇ ಇಲ್ಲಿನ ಜನ ಕೂಡ ಕೇಳ್ಕೊಳ್ತಾ ಇರುವಂತದ್ದು. ಸೊ ಅರ್ಚಕರು ಕೂಡ ನನ್ನ ಜೊತೆ ಇದ್ದಾರೆ, ನಾನು ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ.
Okay,
ಮೊದಲನೇ ದಿನ ಇವತ್ತು, ಸೊ ಹೊಸ ವರ್ಷದ ಮೊದಲನೇ ದಿನ ಸೋಮವಾರ ಬಂದಿದೆ, ಸೊ ಏನ್ ಹೇಳ್ತೀರಿ?
ತುಂಬ ವಿಶೇಷ ಮೇಡಮ್. ಸೋಮವಾರ ಬಂದಿರೋದ್ರಿಂದ ಎಲ್ಲರೂ ಧನುರ್ಮಾಸ ಆಗಿರೋದ್ರಿಂದ ಧನುರ್ಮಾಸ ಪೂಜೆಗಳು ನಡೀತಾ ಇದೆ. ಇಂಗ್ಲೀಷು ಇವಾಗ ಆಚರಣೆ ಮಾಡೋರು ಮಾಡ್ತಾರೆ ಇಂಗ್ಲೀಷ್ ವರ್ಷದ ನ್ಯೂ ಹೊಸ ವರ್ಷ, ಆದ್ದರಿಂದ ಸಂಕಲ್ಪ ಮಾಡ್ಕೊಂಡು ಒಂದು ವಿಶೇಷ ಪೂಜೆಗಳು ನಡೀತಾ ಇದೆ. ಅಂದರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀವಿ, ಸಂಕಲ್ಪ ಮಾಡ್ಕೊಂಡು.
Thank you sir, thank you. ನೋಡಿದ್ರಲ್ಲ, ಸಾಕಷ್ಟು ಜನ ದೇವಸ್ಥಾನಗಳಿಗೆ ಮೊರೆ ಬರ್ತಾ ಇರುವಂಥದ್ದು. ಅದರ ಜೊತೆಗೆ ಮೊದಲನೇ ದಿನ ಎಲ್ಲರಿಗೂ ಕೂಡ ಒಳಿತಾಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಕೂಡ ದೇವರ ಮೊರೆ ಬರ್ತಾ ಇದ್ದಾರೆ. Pratima.
thank you thank you Vidya ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.